ಗೈಸ್, ಇವಾಗ ಆರೂವರೆ ಆಗಿದೆ. ನಾವು ಅಲ್ಲಿಗೆ ಹೋಗಿ ರೀಚ್ ಆದಾಗ ಏಳು ಕಾಲೇನೋ ಸಮಥಿಂಗ್ ಆಗಿತ್ತು. ಅಪ್ಪ ಗೈಸ್, ಅಷ್ಟೊತ್ತವರೆಗೂ ನೈಟೆಲ್ಲ ಕೆಲವರು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ಎದ್ದೇಳೋದು ಈ ಥರ ಮಾಡ್ತಾಯಿದ್ರು. ನಾನು ಕೂಡ ಅಷ್ಟೇ.
ಇವಾಗ ಬಂದ್ವಿ, ಇಲ್ಲಿ ರೂಮ್ ಮಾಡ್ಕೊಂಡಿದ್ದೀವಿ.
ಎಷ್ಟು ಚೆನ್ನಾಗಿತ್ತಲ್ವ ಮೆತ್ತಗೆ
ಇವಾಗ ಮಂತ್ರಾಲಯಕ್ಕೆ ಬಂದು ರೂಮ್ ಮಾಡ್ಕೊಂಡಿದ್ದೀವಿ.
ಕಾಣಿಸುತ್ತೆ.
ಏನು
ಹ್ಮ್, ಇರ್ಬೇಕಂತ.
ಏನು
ಈಗ ಜಸ್ಟ್ ರೂಮ್ ಬುಕ್ ಮಾಡಿದ್ವಿ. ಅಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಈಗ ದರ್ಶನಕ್ಕೆ ಹೋಗ್ಬೇಕು. ದರ್ಶನಕ್ಕೆ ಹೋದ್ಮೇಲೆ
ಹ್ಞೂ ಈಗ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀವಿ. ಫ್ರೆಶ್ ಅಪ್ ಆಗ್ಬಿಟ್ಟು ಆಮೇಲೆ ಸಿಗ್ತೀವಿ. ಈ ಥರ ಮಾಡಿದ್ದೀವಿ ಅಂತ
ದೇವಸ್ಥಾನ ನೋಡೋದು ಲೇಟ್ ಆಯ್ತದ, ಆಮೇಲೆ ನಿಮ್ಗೆ ಲೇಟ್ ಆಗೋದು. ಅವ್ರಿಲ್ಲ, ಅವ್ರಿಲ್ಲ, ನೀವು ಮಾಡ್ಕೊ ಬನ್ನಿ.
ಎಲ್ಲ ಫ್ರೆಶ್ ಅಪ್ ಆಗ್ತಾವ್ರೆ. ರೂಮ್ ಅಂತೂ ಸಖತ್ತಾಗೈತೆ. ಅಕ್ಕ, ರೂಮ್ ಹೆಂಗೈತೆ?
ಏನ್ ಮಾತಾಡಿ?
ಮಾತಾಡೋ ಸಿಚುವೇಶನ್ ಇಲ್ಲ.
ಹ್ಮ್, ಇಲ್ಲ.
ಹ್ಞೂ ಪಟ ಪಟ ಅಂತ ಬೇಗ ರೆಡಿ ಆಗಬೇಕು.
ಹೌದು,
ಹ್ಞೂ
ಆಗ್ಬೋದು.
ಹ್ಞೂ
ನಾವು ರೂಮ್ ಅವ್ರನ್ನ ಕೇಳಿ ಹೇಳ್ತಾರೆ ರೂಮ್ ಬಗ್ಗೆ. ಹೇಳ್ಬಿಡುಪ್ಪ ಹೆಂಗೈತೆ ರೂಮ.
ಹೆಂಗನ್ನಿಸ್ತು ನಿಮ್ಮ ರೂಮು?
ರೂಮ್ ಏನು ರೂಮ್ ಏನು ಸೂಪರ್ ಆಗೈತೆ room.
A C room.
A C ಹ್ಞೂ ಹ್ಞೂ
A C T V ಐತೆ, ಎ ಸಿ ಐತೆ. ಫಸ್ಟ್.
ನೀನು ಚೈತ್ರ, ಸೋನು ಮೇಡಮ್, ನೀವು ಇದೇ ಫಸ್ಟು, ಮತ್ತೆ ಎರಡನೇ ಸಲಿನ ಇದು.
ಹಲೋ
ಸ್ಫೂರ್ತಿ ಅಕ್ಕ, ನೀವು
ಹಲೋ
ಏನಮ್ಮ?
ಇದು ಎಷ್ಟನೇ ಸಲ ಮಂತ್ರಾಲಯಕ್ಕೆ ಬಂದಿರೋದು?
ಇದಾ ನಾಲ್ಕನೇ ಸರಿ, ನಾಲ್ಕನೇ ಸರಿ ಬಂದಿರೋದು ನಾವು.
ಆಂಟಿ, ಮಮ್ಮಿ ಫೋನ್ ಬಂದೆ, ಫೋನ್ ಮಾಡಿ.
ಎಸ್, ನಾನಂತೂ ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಬೇಕು, ಎಕ್ಸೈಟ್ಮೆಂಟ್ ತುಂಬ.
ಇವ್ರು ಫಸ್ಟ್ ಟೈಮ್ ಆ್ಯಂಡ್ ಇವ್ರು ಫಸ್ಟ್ ಟೈಮ್, ಅವ್ರು ಫಸ್ಟ್ ಟೈಮ್, ಅವರು ಫಸ್ಟ್ ಟೈಮ್.
ಹ್ಞೂ ಇಲ್ಲ, ಅವಳು ಸೆಕೆಂಡ್ ಟೈಮ್.
Second time Sonu, Aishu first time ಅನ್ಸುತ್ತೆ.
ಹ್ಞೂ
ಹಾ, ಐಶು ಫಸ್ಟ್ ಟೈಮು. ನಾನು ಹಂಗಾಗಿ ಅವಳು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಿರೋರೆಲ್ಲ ಎಕ್ಸೈಟ್ಮೆಂಟ್ ಜಾಸ್ತಿ, ರಾಯರು ನೋಡಬೇಕು ಅಂತ.
ಹೌದು.
ಹ್ಞೂ ಆಯಿತು, ಫ್ರೆಶ್ ಅಪ್ ಆಗ್ಬಿಟ್ಟು ಸಿಗೋಣ. ಗೈಸ್ ನೋಡಿ, ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಸ್ಯಾರಿ ಹಾಕೊಂಡಿದ್ದೀನಿ. ಇವಾಗ ರೆಡಿ ಆಗ್ತಾ ಇದ್ದೀವಿ. ಮೇಕಪ್ ಮಾಡ್ಕೋತವ್ರೆ ಎಲ್ಲಾನು ತೋರಿಸಿ. ಎಲ್ಲರೂ ಮೇಕಪ್ ಮಾಡ್ಕೋತವ್ರೆ. ನೋಡಿ, ನಾವಿಬ್ರು ನಾವೆಲ್ಲರೂ ಸೀರೆ ಉಟ್ಕೊಂಡ್ರೆ ಮಂತ್ರಾಲಯಕ್ಕೆ ಫಸ್ಟ್ ಟೈಮ್ ಬಂದ್ಬಿಟ್ಟು ಇವರಿಬ್ರು ಡ್ರೆಸ್ ತಂದವ್ರೆ. ಸೀರೆ ಉಟ್ಕೊಳ್ಳೋದು ಕಷ್ಟ ಅಂತ ಎಲ್ಲ ಮೇಕಪ್ ಮಾಡಿರೋಳು ಇವಳೆ, ಸೀರೆ ಉಡ್ಸಿರೋಳು.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನೇ ಏಯ್, ಜಡೆ ಹಾಕರು ಚೆನ್ನಾಗಿ.
ನೋಡಿ, ಎಲ್ಲರೂ ರೆಡಿ ಆಗ್ಬಿಟ್ರು. ಬನ್ನಿ, ನೀವು ನಿಂತ್ಕೊಳ್ಳಿ. ಇವರಿಬ್ರು ಅಕ್ಕ ತಂಗಿರೋ ಔಟ್ಫಿಟ್ ನೋಡಿ. ಐಶೋಕ, ಐಶೋಕ ನೋಡು, ನೀನು ಯಾವಾಗಲೂ ಲೇಟೆ.
ಆಮೇಲೆ ಬೇಕಾದ್ರೆ ಆ ಕಡೆ
ಮ್ಯಾಚ್
ಅವರೆಲ್ಲ ಸೋನು ಇನ್ನೂ ರೆಡಿ ಆಯ್ತವಳೆ.
ಎರಡು ಮೇಕೆತ್ತಿ
ಆಮೇಲೆ ಬೇಕಾದ್ರೆ ಬಿಟ್ಕೋತೀನಿ.
ನಂದು ತೋರಿಸಿ ಒಂಚೂರು.
ದೇವಸ್ಥಾನದಿಂದ ಈಚೆ ಬಂದ್ಮೇಲೆ ಬಿಟ್ಕೋತೀನಿ.
ಬಾ.
ಎಸ್, ನನ್ನ ಔಟ್ಫಿಟ್ ನೋಡಿ ಯಾವ ಥರ ಇದೆ, ಕಮೆಂಟ್ ಮಾಡಿ.
ಹೌದಾ?
ಓ, ಬೆಳಗಂಟ ಅನ್ಕೊಂಡು ಬಾ.
ಎಲ್ಲರೂ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ ಗೈಸ್.
ಬುಡ್ದೆ ಬುಡ್ದೆ ಒಳ್ಳೆ ಒಳ್ಳಿ ಗಮರಂಗಿರ್ವೆ.
ಇದು ಬರ್ತದೆ.
ಚೆನ್ನಾಗಿ ಕಾಣಿಸ್ಲಿ.
ಅದೇ ಎಲ್ಲರೂ ಏನ್ ಫೋನ್ ಮಾಡಿ ಅಕ್ಕ? ದೇವಸ್ಥಾನ ಹತ್ರ ನಡ್ಕೋಬೇಕಾ?
ಫೋನ್ ಮಾಡಿ.
ಬರ್ತಾರ ಟಿ ಟಿಲಿ? ಕರೆಕ್ಟ್ ಟಿ ಟಿಲೇ ಬರ್ಬೇಕು.
ಸೈಡ್ ಸೈಡ್ ಗೈಸ್, ನಾವು ರೂಮ್ ಮಾಡಿದ್ದು ಬಂದು ಇದೆ, ಇದೇನೆ ಅರುಣಾಚಲ ರೆಸಾರ್ಟ್.
ನಾನು
ಇಲ್ಲೇ ಗೈಸ್ ನಾವು ರೂಮ್ ಮಾಡಿದ್ದು. ಏ ಎಲ್ಲರೂ ನಿಂತ್ಕೊಂಡು ಒಂದ್ಸಲಿ ಆಯ್ ಮಾಡ್ರಿ. ಸ್ಫೂರ್ತಿ ಅಕ್ಕ ಆಯ್,
ಅಲ್ಲಿ ಬಾವುಟ ಆಡ್ತದಲ್ಲ, ಅದೇ ತಾನೇ ಅಲ್ಲೇ ಅವರಲ್ಲ, ಇಲ್ಲೇ ಅದಲ್ಲ.
ಐಶೋಕ್ ಆಯ್ ಹಾಯ್.
ನನ್ನ ಔಟ್ಫಿಟ್ ತೋರಿಸ್ಬಿಡಿ ನಿಮ್ ಲಾಗಲ್ಲಿ.
ಗೈಸ್
ಏ ಏ ಯಾಕೆ ಸೋನು?
ನೋಡ್ಲಿಲ್ಲ ನಾನು. ಎಲ್ಲರೂ ಔಟ್ಫಿಟ್ ನೋಡ್ಕೊಳ್ಳಿ.
ನಾನೇ ಡಿಫ್ರೆಂಟ್ ಆಗಿ ರೆಡಿ ಆಗಿದ್ದೀನಿ ಅಲ್ಲ.
ಹ್ಞೂ ಚೆನ್ನಾಗಿದ್ದೀರಾ ಬಿಡಿ. ಓಕೆ ಬನ್ನಿ ಇವಾಗ ಹೋಗೋಣ ದೇವಸ್ಥಾನದ ಹತ್ರ. ನೋಡಿ ಮಂತ್ರಾಲಯ ಎಂಟ್ರೆನ್ಸ್ ಈ ಥರ ಇದೆ. ನಾನಂತೂ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೋನು ಒಳಗಡೆ ವಿಡಿಯೋ ಮಾಡ್ಬೋದಾ?
ಹಾ, ಮಾಡ್ಬೋದು.
ಮಾಡ್ಬೋದಾ? ನೋಡೋಣ ಗೈಸ್, ಒಳಗಡೆ ವಿಡಿಯೋ ಮಾಡ್ಬೋದು ಅಂದ್ರೆ ತೋರಿಸ್ತೀನಿ. ಯಪ್ಪ ಸಖತ್ ರಶ್ ಇದಾರೆ ಇವತ್ತು. ಕನ್ನಡ ರಾಜ್ಯೋತ್ಸವ ಅಲ್ವಾ? ಕನ್ನಡನ ಎಲ್ಲವ್ರೆ ಅಂತ ಗೊತ್ತಿಲ್ಲ, ಎಷ್ಟೊಂದು ರಶ್ ಅವ್ರೆ. ನಾನು ನಮ್ಮ ಸೋನು ಮಾತ್ರ, ಸೋನು ಅವಾಗ ವಿಡಿಯೋನೇ ಆಗಿಲ್ಲ. ನಾನು ನಮ್ಮ ಸೋನು ಮಾತ್ರ ಜೊತೆಲಿದ್ದೀವಿ. ಇನ್ನು ಎಲ್ಲ ಎಲ್ಲೆಲ್ಲಿ ಹೋಯ್ತವ್ರೆ ಅಂತ ಗೊತ್ತಿಲ್ಲ. ಸಖತ್ತಾಗೈತೆ, ಎಲ್ಲ ನೋಡ್ಕೊಳ್ಳಿ ಫೋನಲ್ಲಿ. ಎಸ್ ನಮ್ ಗ್ಯಾಂಗ್ ಇಲ್ಲಿ ಹೋಯ್ತೈತೆ, ನಮ್ಮನ್ನೇ ಬಿಟ್ಬಿಟ್ಟು ಓಡ್ತಾವ್ರೆ ನಮ್ಮ ಗ್ಯಾಂಗ್ ಅವ್ರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ.
ನೋಡಿ, ಇಲ್ಲಿ ನಿಂತಿರೋರೆಲ್ಲರೂ ಕೂಡ ರಾಯರ ದರ್ಶನ ಮಾಡೋಕ್ಕೆ ನಿಂತಿರೋರು. ಈ ರಶಲ್ಲಿ ನಾವು ನಿಜವಾಗ್ಲೂ ಇವತ್ತು ರಾಯರ ದರ್ಶನ ಮಾಡ್ತೀವಾ? ಯಪ್ಪ ಗಾಯ್ಸ್, ಇಷ್ಟೊಂದು ರಶ್ ಇದೆ ನೋಡಿ ಯಪ್ಪ, ಇಷ್ಟೊಂದು ಜನನ ಈ ರಶಲ್ಲಿ ನಾವು ದರ್ಶನ ಮಾಡ್ತೀವಾ ಇಲ್ಲ ಅನ್ನೋದನ್ನು ನೀವೇ ನೋಡಿ, ಈ ವಿಡಿಯೋನ ಕೊನೆವರೆಗೂ ಗೊತ್ತಾಗುತ್ತೆ.
ನಾನೇನು
ಹೆಂಗೋ ಅರ್ಧ ದಾರಿಗೆ ಬಂದ್ವಿ. ಒಬ್ರ ಮೇಲೆ ಒಬ್ರು ನೂಕಾಡ್ಕೊಂಡು ಹೆಂಗೆಂಗೋ ಕಷ್ಟಪಟ್ಕೊಂಡು ರಾಯರು ನೋಡಲೇಬೇಕು ಅಂದ್ಬಿಟ್ಟು ಅರ್ಧ ದಾರಿಗೆ ಹೋಗಿದ್ದೀವಿ ಗಾಯ್ಸ್. ಇನ್ನೂ ಬೇಜಾನಿದೆ ನೋಡಬೇಕು.
ಹೋಗು ಬೇಗ ಬೇಗ ಬಿಡ್ತಾರೆ ಕಣೆ. ಸ್ಫೂರ್ತಿ ಬಿಗಿಯಾಗಿ ಹಿಡ್ಕೊಂಡ್ರೆ ಅವಳು ದೇವ್ರು ಬರ್ತದೆ ಹೊಟ್ಟೆ.
ಮಂತ್ರಾಲಯದಲ್ಲಿ ಯಾವ ಥರ ಅಂದರೆ ಫಸ್ಟು ಸ್ವಲ್ಪ ಹೊತ್ತು ಅಷ್ಟೇ ಗೈಸ್ ಲೈನ್ ಸಿಸ್ಟಮ್ಮು. ನಾನು ಇದೇ ಫಸ್ಟ್ ಹೋಗಿರೋದು, ನನಗೂ ಗೊತ್ತಿರಲಿಲ್ಲ. ಅಲ್ಲಿ ಹೋಯ್ತಾ ಹೋಯ್ತಾ ಮಹದೇಶ್ವರನ ಬೆಟ್ಟದಲ್ಲಿ ಇದೆಯಲ್ವ ಸರೌಂಡಿಂಗ್ ಬೌಂಡ್ರಿ, ಏಳು ಸುತ್ತು ದಾಟ್ಕೊ ಸುತ್ಕೊಂಡು ಹೋಗೋದು ಈ ಥರ ಅನಿಸ್ಬಿಡ್ತು ಗೈಸ್. ಆ ಥರ ಇದೆ, ನೀವು ನೋಡ್ಬೋದು ಇಲ್ಲಿ, ನೀವೇ ನೋಡ್ತಾ ಇರಿ ವಿಡಿಯೋದಲ್ಲಿ ಯಾವ ಥರ ಇದೆ ಅಂತ. ಯಪ್ಪ ಸುತ್ತಿ ಸುತ್ತಿ ಸಾಕಾಗೋಯ್ತು, ಎಷ್ಟು ಬೇಗ ದರ್ಶನ ಆಗುತ್ತೋ ಅಂತ ಅನಿಸ್ಬಿಡ್ತು. ಕೊನೆಗೂ ಆಯಿತು ಅನಿಸುತ್ತೆ ನೋಡಿ.
ಚಿಕ್ಕ ಹುಡುಗಿ ಅಲ್ವಾ, ತಪ್ಪು ಅಂತ ಭಯ, ಅದಕ್ಕೆ ಸೇಫ್ಟಿ ಕರ್ಕೊಂಡು ನಾನ್ ಕರ್ಕೊಂತಿರೋದು ಮಾಡ್ತಾನೆ. ನಿಂಗೆ ಒಂದು ಪ್ಲಾನ್ ಕೊಡ್ತಾನೆ, ಅವಾಗ ಹಂಗ್ ಮಾಡು. ಏನ್ ಗೊತ್ತಾ ಗೈಸ್, ನೋಡಿ ನಮ್ಮ ಸೋನು ಏ ಅಂತ ತಲೆ ಸುತ್ತ ಬಿದ್ದೋಗ್ತು ನೀನಿಂದ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ, ಮಾಡ್ತಾ ಇಲ್ಲ.
ನಾವು ಕೆಳಗಡೆ ಕ್ಯೂ ಅಲ್ಲಿ ನಿಂತ್ಕೊಂಡು ಲೈನ್ ಎಲ್ಲ ಬಳಸ್ಕೊಂಡು ಮೇಲೆ ಹೋಗ್ತಾ ಇದೀವಿ. ಕೆಳಗಡೆ ಇನ್ನೂ ಅಷ್ಟು ಜನ ಇದ್ದರು. ಇದು ಬಂದು ಒಳಗಡೆನೂ ಕೂಡ ಈ ಥರ ಇದೆ. ಇದೇ ಗೈಸ್ ಮೇನ್ ಡೋರು, ರಾಯರು ನೋಡಕ್ಕೆ ಹೋಗುವಂಥದ್ದು. ರಾಯರನ್ನ ತೋರ್ಸಕ್ ಆಗ್ಲಿ, ಇಷ್ಟು ರಶಲ್ಲಿ ಫೋನ್ ಏನಾದರೂ ಕಳೆದೋದ್ರೆ ಅಂದ್ಬಿಟ್ಟು ತೋರ್ಸಕ್ ಆಗಿಲ್ಲ.
ಸಲಿ ಏ ಇನ್ನೊಂದ್ಸಲಿ ಹೇಳು. ಅತ್ತಿಗೆ ಹೇಳ್ತಾ ಇಲ್ಲ ಅವನು.
ನೀನ್ ಅಂದಿರೋದೆಲ್ಲ ವಿಡಿಯೋ ಮಾಡ್ಕೊಂಡು ಅವಳು. ಐವತ್ತು ಒಂದು ಐವತ್ತು ಒಂದು ಐವತ್ತು ಒಂದು.
ಹಂಗೆ ಹಾಕ್ತೀನಿ. ದಚ್ಚು ನಿನ್ನ ಯೂಟ್ಯೂಬ್ ವಿಡಿಯೋ ಆಯ್ ಮಾಡು, ಆಯ್ ಮಾಡು.
ಏನಪ್ಪ,
ಗೈಸ್, ನಮ್ಮ ಸಿಸ್ಟರ್ಗೆ ಸಪೋರ್ಟ್ ಮಾಡಿ, ಹಾ ಸಪೋರ್ಟ್ ಮಾಡಿ.
ನನ್ನ ತಂಗಿ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಷ್ಟೇ.
ಹ್ಮ್
ಇನ್ನೇನು
sonu sumu Kannada vlogs ಅಂತ ನೇಮು, ಪ್ಲೀಸ್ ಸಪೋರ್ಟ್.
ಹ್ಮ್ ಆಯ್ತು ಗೈಸ್, ಇವ್ರದ್ದು ಐತೆ ಯೂಟ್ಯೂಬ್ ಚಾನಲ್, ಅವ್ರಿಗೂ ಹಂಗೆ ಮಾಡಿ.
ಸಾಕಾ? ಇನ್ನೇನಾದ್ರು ಬೇಕಾ ನಿನಗೆ? ಬೇಕಾ?
ಗೈಸ್, ಇವಾಗ ಪ್ರಸಾದ ಎಲ್ಲ ತಗೊಂಡು ಹೊರಡ್ತಾ ಇದೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾರೆ ಗೊತ್ತಿಲ್ಲ, ನೋಡೋಣ, ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಂಗೆಲ್ಲ ಕರಿಬೇಡ್ದು ನೋಡು, ಇಂಡೈರೆಕ್ಟಾಗಿ ಹಿಂಗೆಲ್ಲ ಆಡ್ಕೋತೀಯಲ್ಲ ನೀನು, ಸರಿನೇ?
ಅವ್ನ್ ನೋಡು, ನಾನ್ ಬರ್ಲಿಲ್ಲ ಅಂತಂದ್ರೆ ಅವನು ಬರಲ್ಲ.
ಓ, ಭ್ರಮೆ ಭ್ರಮೆ, <laughs> ನೋ ಪ್ರಾಬ್ಲಮ್.
ಓ ಹಂಗೆ ಹೊಟ್ಟೆ ಹಸಿತಾ ಇದೆ, ನಡೀರಪ್ಪ ಸ್ವಾಮಿ.
ಒಂಥರ ಸ್ಟ್ರಾಂಗ್ ನಮ್ಗೆ, ಅವ್ರಿದ್ರೆ ನಮ್ಗೊಂಥರ ಎನರ್ಜಿ. ಇವ್ರು ಇವತ್ತು ಬರೋರು ಕಣ. ಏ ಏ ಒಚ್ಚುತ್ತೀನಿ ಬಾಕ್ಲು, ನಡಿ ಹೋಗೋಣ.
ಅಯ್ಯಪ್ಪ, ಹೊಟ್ಟೆ ಹಸಿಗ್ ಸಾಯ್ತಾ ಇದೀವಿ, ಯಾರೂ ಬರ್ತಾ ಇಲ್ಲ. ಹೊಟ್ಟೆ ಹಸಿತಾ ಇದೆ ಗೈಸ್, ಸಾಯ್ತಾ ಇದೀವಿ, ಯಾರೂ ಬರ್ತಾ ಇಲ್ಲ. ಒಂದು ಗಂಟು ಹೊಟ್ಟೆಲಿರೋ ಹುಳ ಎಲ್ಲ ಸತ್ತಗವೆ. ಏನ್ ಶೆಕೆಗೆಲ್ಲ ಕರ್ರಗಾಗೋಗಿದೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ಅವನು ಹೆಡ್ಮೇಸ್ಟ್ರಾ? ನೀನು ನೀನ್ ಪಿ ಟಿ ಮೇಸ್ಟ್ರು?
ನೀನೇ ಆಗ್ಬಿಡ್ತೈತಿ ಪಿಟಿ ಮಾಸ್ಟ್ರು.
ಯಾಕೆ ಸ್ಲಿಮ್ಮಾಗಿ ಚೆನ್ನಾಗಿದ್ದೀನಿ ಅಂತನೋ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಲ್ಲ
ಸುಮ್ನೆ ಹೋಗೋ ಬರೋರ್ಗೆಲ್ಲ ಬಾಯ್ ಆಯ್ ಅಂತಂದ್ರೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್.
ಬಾಯ್ ಆಯ್ ಅಂತಂದ್ರೆ.
ಮಚ್ಚ, ಇವೆಲ್ಲ ಹೊಸ್ದಾಗಿರೋದಲ್ವ ಇದು? ಲವ್ is ನನ್ನ
ಎಲ್ಲಾರ ಮಕ ನೋಡಿ ಹೆಂಗವೆ, ತಿನ್ನು ಗಂಟಷ್ಟು ರೆಡಿ ಆಗಲ್ರು, ಎಲ್ಲ ತಿನ್ನಕ್ ಬಂದು ಕುತ್ಕೊಬಿಟ್ಟವ್ರೆ. ಏನ್ ನನ್ ಬಿಟ್ಬಿಟ್ಟು ನಿನ್ಗೆ? ಹಾ ಏಡ್ ಬುದ್ಧಿ, ನಿಂಗೇನ್ ಬೇಕು?
ಸಾಂಬಾರ್ ಕಣೆ. ನನಗೆ ಚಪಾತಿ, ಅನ್ನ, ಸಾಂಬಾರ್
ಎಲ್ಲ ತಿನ್ನು.
ಅನ್ಲಿಮಿಟೆಡ್.
ಸೋನು ಕಣ್ ಬಿಡ್ನಾರ್ದು ಬಿಡ್ತಾಳೆ.
Guys, finally ಬೆಳಗ್ಗೆಯಿಂದ ತಿಂಡಿ ಊಟ ಏನೂ ಇಲ್ಲ. ಈಗ ಊಟ ಮಾಡ್ತಾ ಇದೀವಿ. ಸದ್ಯಕ್ಕೆ ಚಪಾತಿ ತಗೊಂಡಿದ್ದೀವಿ ಎಲ್ಲರೂ.
ನೋಡಿ ಎಲ್ಲೆಲ್ಲಿ ಒಂಚೂರು ಬಿಡ್ಲಿಲ್ಲ, ಎಲ್ಲ ಬಳ್ಕೊಬಿಟ್ಟವ್ರೆ.
ಮೋಸ ಪ್ರಪಂಚನಪ್ಪ. ಮೆಲ್ಗೆ ಕಣೆ ಯಾಕೆ ಹಾಕ್ಬಿಟ್ಯಾ?
ಸೋನುನೇ ಫಸ್ಟ್ ಆಗ್ತೀನಿ ತಡಿ.
ಹಾಕ್ಬೇಡ ಸುಂದರ್ಯ.
ಹಾಕ್ತೀನಿ.
ಹಾಕ್ಬೇಡ.
ವಿಡಿಯೋ ಮಾಡಿರೋದಕ್ಕೆ ಹಾಕೋಕೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೇಕಾದ್ರೆ ಬೇರೆ ಯಾವ್ದಾದ್ರು ಹಾಕುವ, ಡ್ಯಾನ್ಸ್ ಮಾಡಿರೋದು.
ಬಿಟ್ಟಿ ದೇವ್ರ ಪ್ರಸಾದ ಸಿಕ್ತು ಅಂತ ಚೆನ್ನಾಗಿ ತಿನ್ಬಿಟ್ಟು ಗಡತ್ತಾಗ ನಿದ್ದೆ ಹೊಡಿತಾರ ಮಾರಯ್ಯ ಇವನು ನೋಡಿ. ಅಬ್ಬಬ್ಬ, ಏನ್ ಸುಖ ಪುರುಷನ ಮಾರಯ್ಯ ನೀನು.
ನೋಡಿ ಗೈಸ್.
ತೂರಿಸಿ ತೂರಿಸಿ ಬಿಡುವುದು ಇದೇ ರೀತಿ.
ಕೇಳಿಸ್ತಾ ಇಲ್ಲ.
ನಿನ್ ಜನ್ಮಕ್ಕೆ ಹೋಗು.
ಇವರೇ ಫಸ್ಟ್. ನೀನು ನೀನು ಗೊತ್ತಿದ್ಯಾ? ಹ್ಞೂ, ನೀನು ಹೋಯ್ತಿದ್ಯಾ ಅವ್ರ ಮನೆಗೆ? ಹೋ ಕಡೆ. ಅಯ್ಯೋ, ಯಾರ್ದ ಒಬ್ರದ್ದು ಬನ್ನಿ.
ಲೇ ಅಪ್ಪಿ.
ಬಾಯ್ ಬಾಯ್.
ಚಾರ್ಜರ್ ಎತ್ಕೊಂಡ.
ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ.
ಚಾರ್ಜರ್ ಎತ್ಕೊಂಡ.
ಸೋನು, ನಿದ್ದೆ ಹೊಡ್ತಿದ್ಯಾ? ಸೋನು ಪೇಷಂಟ್ ಹನ್ನೊಂದು ಗಂಟೆ ಆಯಿತು ಇವಾಗ ಬಂದು. ಅವರೆಲ್ಲ ಅಲ್ಲಲ್ಲೇ ಅವ್ರವ್ರ ಸ್ಟಾಪ್ ರೀಚ್ ಆದರು, ನಾವು ಇನ್ನು ನೆಕ್ಸ್ಟ್ ಸ್ಟಾಪ್ ನಮ್ಮದೇ ಲಾಸ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.